ಆ, ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma, physiotherapy, dietitian, yoga guru Doctor K V Mahadev. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಸೊ ಸೈನಸೈಟಿಸ್ ಯಾವ ಕಾರಣಕ್ಕೆ ಬರ್ತದೆ, ಅದಕ್ಕೆ ಟ್ರೀಟ್ಮೆಂಟ್ ಏನೇನಿದೆ ಅನ್ನೋದ್ರ ಬಗ್ಗೆ. ಈ ವಿಡಿಯೋದಲ್ಲಿ ಔಷಧಿಗಳು ಮತ್ತು ಹೋಮ್ ರೆಮಿಡಿ ಏನೇನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಪದೇ ಪದೇ ನಮ್ಮ ಕೆಲವೊಂದು ಪೇಷಂಟ್ಗಳು ಏನು ತಿನ್ನಬೇಕು, ಪ್ರತಿ ದಿವಸ ಎವ್ರಿ ಡೇ ಒಂದು ಟೆನ್ ಟೈಮ್ ನಿಮಗೆ ಆಡಿಯೋ ರೆಕಾರ್ಡ್ ಕಳಿಸ್ಕೊಟ್ಟಿರ್ತೀನಿ. ಡಯಟ್, ಯಾವ್ಯಾವ ಆಹಾರ ತಿನ್ನಬೇಕು, ಯಾವ್ಯಾವುದನ್ನು ತಿನ್ನಬಾರ್ದು, ಹೋಮ್ ರೆಮಿಡಿ ಏನೇನು ಮಾಡ್ಕೋಬೇಕು, ಪ್ರತಿ ಒಂದನ್ನು ಟೆನ್ ಟೈಮ್ ಅಥವಾ ಟ್ವೆಂಟಿ ಟೈಮ್ ಹೇಳಿರ್ತೀನಿ. ಆಡಿಯೋ ರೆಕಾರ್ಡ್ ಕಳಿಸ್ಕೊಟ್ಟಿರ್ತೀನಿ, ವಿಡಿಯೋ ರೆಕಾರ್ಡ್ಗಳು ಕಳಿಸ್ಕೊಟ್ಟಿರ್ತೀನಿ. ಸೊ ಡಾಕ್ಟ್ರು ಫ್ರೀಯಾಗಿ ಸಿಗ್ತಾರೆ, ಕನ್ಸಲ್ಟೇಷನ್ ಕೊಡುವಾಗಿಲ್ಲ ಅಂತೇಳಿ ಪದೇ ಪದೇ ಸೊ ಹೊತ್ತು ಗೊತ್ತಿಲ್ಲದೇ ತಲೆ ತಿಂತಾ ಇರ್ತೀರಿ. ದಯಮಾಡಿ ಅದನ್ನು ಸ್ಟಾಪ್ ಮಾಡಿ. ಯಾಕೆಂದರೆ ನಿಮ್ಮ ಪಾಪ ಒಳ್ಳೆತನ ನೋಡಿ ಅಥವಾ ನಿಮಗೆ ಪಾಪ ಅಷ್ಟೊಂದು ನಿಮಗೆ ಅಮೌಂಟ್ ಇರುವುದಿಲ್ಲ ಅಥವಾ ಏನೋ ಬಡತನ ಅಥವಾ ಇನ್ನೇನೋ ಯಾವ್ಯಾವುದೋ ರೀಸನ್ಗಳನ್ನು ತಲೆನಲ್ಲಿ ಇಟ್ಕೊಂಡು ನಿಮಗೆ ಮೆಡಿಸಿನ್ಸ್ಗಷ್ಟೇ ನಾನು ದುಡ್ಡು ತೊಗೊತೀನಿ, ಸೊ ಕನ್ಸಲ್ಟೇಷನ್ ಅಂತೇಳಿ ನಿಮ್ಗೆ ಫ್ರೀ ನೋಡೋದ್ರಿಂದ ನೀವು ಬಿಟ್ಟು ಡಾಕ್ಟರ್ ಸಿಗ್ತಾರೆ ಯಾವಾಗ ಬೇಕು ಅಂದ್ರೆ ಅವಾಗ ಅಂತೇಳಿ ಎಲ್ಲ ಟೈಮ್ನಲ್ಲೂ ಪದೇ ಪದೇ ಕಾಲ್ ಮಾಡೋದನ್ನು ಸ್ಟಾಪ್ ಮಾಡಿ. ಸೊ ಕೊಟ್ಟಿರೋ ಮೆಡಿಸನ್ಸನ್ನು ಹೇಳದಾಗೆ ಫಾಲೋ ಮಾಡಿ. ನಾವು ಕೊಡುವಂತಹ ಮೆಡಿಸನ್ಸು ಕಸ್ಟಮೈಸ್ ಮಾಡಿದ ಗಿಡಮೂಲಿಕೆಗಳಿಂದ ಗಿಡಮೂಲಿಕೆಗಳಿಂದ ತಯಾರಾದಂತಹ ಓವರ್ the counter ಶಿಫಾರಸ್ತು ಮಾಡಿದಂತಹ ಔಷಧಗಳನ್ನೇ ಕೊಡೋದು, ಟ್ರೆಡಿಷನಲ್ ಆದ್ರೂ ಕೂಡ. ಸೊ ಸೈನಸ್ ನಿವಾರಣೆಗೆ ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಇಮ್ಯುನಿಟಿ ಕಡಿಮೆ ಇರ್ತದೋ ಅಂಥವರಲ್ಲಿ ಎಲ್ಲ ತರಹದ ಕಾಯಿಲೆಗಳ ಜೊತೆಗೆ ಈ ಸೈನಸೈಟಿಸ್ ಬರುವಂತಹದ್ದು. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ತುಳಸಿ, ಚಕ್ಕೆ, ಲವಂಗ, ಶುಂಠಿ ಇದನ್ನ ಹಾಕಿ ನೀರನ್ನ ಚೆನ್ನಾಗಿ ಕುದಿಸಿ ಆ ನೀರನ್ನ ನೀವು ಬೆಳಗ್ಗೆ ಸಾಯಂಕಾಲ ತನಕ ನಿಮ್ಗೆ ಯಾವ್ಯಾವಾಗ ನೀರು ಕುಡಿಬೇಕು ಅನಿಸುತ್ತೋ ಯಾವಾಗ್ಲೂ ಕೂಡ ಪ್ರತಿ ದಿವಸ ಅದನ್ನೇ ಕುಡಿಬೇಕು. ತುಳಸಿ, ಚಕ್ಕೆ, ಲವಂಗ, ಶುಂಠಿ ಇದನ್ನ ಹಾಕಿ ಚೆನ್ನಾಗಿ ನೀರನ್ನ ಕುದಿಸಿ ಅದನ್ನ ಸೋದಿಸಿಟ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಅದನ್ನೇ ಕುಡಿಬೇಕು. Tips number one.
ಟಿಪ್ಸ್ ನಂಬರ್ ಟು, ನೀಲಗಿರಿ ತೈಲ ಅಥವಾ ನೀಲಗಿರಿ ಎಲೆಗಳು, ತುಳಸಿ, ರೋಸ್ಮರಿ ಎಲೆಗಳು, ಇದನ್ನ ಸ್ಟೀಮ್ಗೆ ಹಾಕೊಂಡು ಸೊ ಹುಷಾರಾಗಿ ಇದನ್ನ ಹರ್ಬಲ್ ಥೆರಪಿ ಅಂತ ಹೇಳ್ತೀವಿ. ಸೊ ಚೆನ್ನಾಗಿ ಸ್ಟೀಮ್ ತಗೊಳ್ಳಿ, ದಿನದಲ್ಲಿ ಮೂರ್ನಾಲ್ಕು ಟೈಮ್ ತಗೊಳ್ಳಿ. ನೀಲಗಿರಿ ತೈಲ ಹಾಕೊಳ್ಳಿ, ತುಳಸಿ ಎಲೆನ ಹಾಕೊಳ್ಳಿ, ರೋಸ್ಮರಿ ಎಲೆ ಅಂತ ಬರುತ್ತೆ, ಅದನ್ನು ತಗೊಂಡು ಬಂದು ಸೊ ಚೆನ್ನಾಗಿ ಬಾಯ್ಲ್ ಮಾಡಿ ಮೇಲ್ಗಡೆ ಒಂದು ಕಂಪ್ಲೀಟ್ ಅಥವಾ ಬ್ಲ್ಯಾಂಕೆಟನ್ನು ಹೊತ್ಕೊಂಡು ಸೊ ಸ್ಟೀಮ್ ತಗೊಳ್ಳುವಾಗ ತುಂಬ ಹುಷಾರಾಗಿ ತಗೋಬೇಕು. ಕುದಿಯುವಂತಹ ನೀರು ಮೈ ಮೇಲೆ ಬಿದ್ದರೆ ಹುಷಾರು. So ten to fifteen minutes ದಿನದಲ್ಲಿ ಒಂದು ಎರಡು ಮೂರು ಸಾರಿ ತಗೋಬೇಕು. ಇದು ಕ್ರಾನಿಕ್ ಈ ಸೈನಸೈಟಿಸ್ ಆದಾಗ, ನಿಮಗೆ ಉಸಿರಾಟ ತೊಂದರೆ ಆದಾಗ, ಭಯ, ಗಾಬರಿ, ಆತಂಕ, ನಡುಕ, ಸೊ ಮುಖದಲ್ಲೆಲ್ಲ ಒಂದು ಥರ ಚುಚ್ಚದಂಗಾಗೋದು, ಹಣೆಯಲ್ಲಿ ಚುಚ್ಚದಂಗಾಗೋದು, ಮೂಗು ಕಟ್ಕೊಂಡು ಉಸಿರಾಟದ ಸಮಸ್ಯೆಗಳಾದಾಗ ಇದನ್ನು ಡೈಲಿ ಮಾಡಿ. ಟಿಪ್ಸ್ ನಂಬರ್ ತ್ರೀ, ಪ್ರಕೃತಿ ವಿಕೃತಿ ನೋಡಿಕೊಂಡು ಯಾವ ರೀತಿ ಎಣ್ಣೆ ಬಳಸಬೇಕು ನಿಮ್ಮ ಮಸಾಜ್ ಥೆರಪಿಗೆ ಅನ್ನೋದನ್ನು ಅದನ್ನು ನಾವು ಡಿಸೈಡ್ ಮಾಡ್ತೀವಿ. ನಿಮ್ಮ ಪ್ರಕೃತಿ ಮತ್ತು ವಿಕೃತಿಗಳನ್ನು ನೋಡ್ಕೊಂಡು ಕೊಡಬೇಕಾಗ್ತದೆ. ಹಾಗೆ ನಿಮ್ಮ ಮೂಗಿಗೆ ತೈಲಗಳನ್ನು ಕೊಟ್ಟಿರ್ತೀವಿ, ಅದನ್ನು ಹೇಗೆ ತಗೋಬೇಕು ಅಂತ ಹೇಳಿರ್ತೀವಿ, ಅದನ್ನು ತಗೊಳ್ಳಿ ನಶ್ಯ. ಸೊ ಪಾಯಿಂಟ್ ನಂಬರ್ ಫೋರ್, ಎಳ್ಳೆಣ್ಣೆ ಅಥವಾ castor sorry coconut oil, not castor oil, coconut oil. ಎಳ್ಳೆಣ್ಣೆ ಅಥವಾ ಕೋಕೋನಟ್ ಆಯಿಲ್ ಒಂದು ಚಮಚ ಬಾಯಿಗೆ ಹಾಕೊಂಡು ಚೆನ್ನಾಗಿ ಅದರಲ್ಲೇ ಹಲ್ಲುಜ್ಜಿ ಚೆನ್ನಾಗಿ ಮುಕ್ಕುಳಿಸಿ, ಸೊ ಚೆನ್ನಾಗಿ ಉಜ್ಜು ಒಂದು ಹತ್ತು ನಿಮಿಷ ಉಜ್ಜಿಬಿಟ್ಟು ಆಮೇಲೆ ಅದನ್ನು ಉಗಿರಿ. ಪಾಯಿಂಟ್ ನಂಬರ್ ಫೈವ್, ಅದ್ರ ಜೊತೆಗೆ ಆಸನಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಅದರಲ್ಲಿ ಅಧೋಮುಖ ಸ್ವಾನಾಸನ, ಇದನ್ನು ಮಾಡೋದ್ರಿಂದ ರಕ್ತ ಪರಿಚಲನೆಗೆ ಚೆನ್ನಾಗಿ ನಿಮಗೆ ಹೆಲ್ಪ್ ಆಗ್ತದೆ. ನಿಮ್ಮ ಮೂಗಿನಲ್ಲಿ ಏನೋ ಬ್ಲ್ಯಾಕೇಜಸ್ ಆಗ್ತದೆ, ಅದು ರಿಮೂವ್ ಮಾಡೋದಕ್ಕೆ ರಕ್ತನಾಳಗಳು ಅಥವಾ ನಿಮಗೆ ಆ ಸೈನಸೈಟಿಸ್ ಆ ನಾಳಗಳೇನಿದೆ ರೈಟ್ ಅಂಡ್ ಲೆಫ್ಟ್ ನಾಸ್ಟ್ರಲ್ಸ್, ಅದು ಕ್ಲೀನ್ ಆಗೋದಕ್ಕೆ ಹೆಲ್ಪ್ ಆಗ್ತದೆ. ಪಾಯಿಂಟ್ ನಂಬರ್ ಸಿಕ್ಸ್ಟೀನ್, ಭುಜಂಗಾಸನ. ಇದು ನಿಮ್ಮ ಎದೆ ಮತ್ತೆ ಈ ಶ್ವಾಸಗಳನ್ನು ಹಿಗ್ಗಿಸೋದಕ್ಕೆ, ಸೊ ನಿಮ್ಮ ಪ್ರಾಣದ ಅರಿವನ್ನು ಹೆಚ್ಚು ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗ್ತದೆ. ಹಾಗಾಗಿ ಆ ಪ್ರಾಣಾಯಾಮಗಳನ್ನ ಸೊ ಸಾರಿ ಆ ಆಸನಗಳನ್ನ ಮಾಡಿ. ಅದೇ ರೀತಿ ನಿಮಗೆ ಸೊ ನಿಮಗೆ ನಾನು ಹಾಗೆ ಹೇಳಿದ್ದೀನಿ, ದಾಲ್ಚಿನ್ನಿ ಇದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ವಾಟ್ರಲ್ಲಿ ದಾಲ್ಚಿನ್ನಿ ಚಕ್ಕೆನ ಹಾಕೊಂಡು ಅದನ್ನ ಸ್ವಲ್ಪ ಆ ನೀರನ್ನ ಕುಡೀರಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಪ್ರಾಣಾಯಾಮಗಳನ್ನ ಮಾಡಬೇಕು. ಕಪಾಲಭಾತಿ, ಅನುಲೋಮ ವಿಲೋಮ, ಈ ಪ್ರಾಣಾಯಾಮಗಳನ್ನ ಮಸ್ಟ್ ಅಂಡ್ should ನೀವು ಎಕ್ಸ್ಪರ್ಟ್ ಯಾರು ಯೋಗ ಟೀಚರ್ಸ್ ಅಥವಾ ಡಾಕ್ಟರ್ಸ್ ಹತ್ರ ಕೇಳಿಕೊಂಡು ಡೈಲಿ ಅದನ್ನ ಮಾಡಬೇಕು. ಹಾಗೆ ನೆಕ್ಸ್ಟು ನಿಮಗೆ ಬೆಚ್ಚಗಿನ ಉಪ್ಪಿನ ನೀರನ್ನ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದನ್ನ ಸೊ ನೀವು ಅದನ್ನ ಬಾಯಿ ಮುಕ್ಕಳಿಸ್ಬೇಕು. ಯಾಕೆಂದ್ರೆ ಸೂಕ್ಷ್ಮ ಜೀವಿಗಳು ಸೊ ನಿಮ್ಮ ಬಾಯಿನಲ್ಲಿ ಇರ್ತವೆ, ಅದನ್ನ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆ ಥರ ಮಾಡಿ.
ಪಾಯಿಂಟ್ ನಂಬರ್ ಟೆನ್, ತುಳಸಿ, ಪುದೀನ, ಲವಂಗ, ಶುಂಠಿ ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಕುಡೀರಿ, ನಾನು ಆಗಲೇ ಹೇಳಿದ್ದೀನಿ. So point number eleven tips, ಶುಂಠಿ ಮತ್ತು ಜೇನುತುಪ್ಪ ಇದನ್ನು ಒಂದು ಚಮಚ ಜೇನುತುಪ್ಪಕ್ಕೆ ಶುಂಠಿನ ಚೆನ್ನಾಗಿ ಆ ರಸನ ಹಿಂಡ್ಕೊಂಡು ಇದನ್ನು ಡೈಲಿ ಸೇವಿಸಬೇಕು. ಇದು ನಿಮ್ಮ ಅಲರ್ಜಿಯನ್ನು ಕಡಿಮೆ ಮಾಡುತ್ತೆ, ಹಾಗೆ ನಿಮ್ಮದು ಇಮ್ಯುನಿಟಿಯನ್ನು ಬಿಲ್ಡ್ ಮಾಡ್ತದೆ. ಪಾಯಿಂಟ್ ನಂಬರ್ ಟ್ವೆಲ್, ಹೆಚ್ಚಾಗಿ ಮಸಾಲೆಯುಕ್ತ ಆಹಾರಗಳನ್ನು ಸೇವನೆ ಮಾಡಿ. ನೀವು ಯಾವಾಗ ಆಹಾರಗಳನ್ನು ಸೇವನೆ ಮಾಡಿದ್ರೂ ಅದು ಬಿಸಿ ಇರಬೇಕು, ಮತ್ತು ಡೈಜೆಷನ್ ಆಗದಿರುವಂಥ ಆಹಾರ ತಗೋಬಾರದು. ಚೆನ್ನಾಗಿ ಬೇಗ ಡೈಜೆಷನ್ ಆಗುವಂತಹ ಆಹಾರಗಳನ್ನು ಸೇವಿಸಬೇಕು. ಸೊ ಡಯಾಫ್ರಾಮ್ ಉಸಿರಾಟ ನಾನು ಹೇಳಿದ್ದೀನಿ, ಪ್ರಾಣಾಯಾಮಗಳು ಅದನ್ನು ನಿಮ್ಮ ವಿಕೃತಿ ನೋಡಿಕೊಂಡು ಪ್ರಾಣಾಯಾಮಗಳನ್ನು ಮಾಡಬೇಕು. ಕಪಾಲಭಾತಿ, ಅನುಲೋಮ ವಿಲೋಮ, ಭ್ರಮರಿ ಈ ಥರ ಪ್ರಾಣಾಯಾಮಗಳನ್ನು ಎಕ್ಸ್ಪರ್ಟ್ ಇರೋ ಹತ್ರ ಹೇಳಿಸ್ಕೊಂಡು ಮಾಡಬೇಕು, ತಪ್ಪು ತಪ್ಪಾಗೆ ಮಾಡಬಾರ್ದು. ಸೊ ಇದು ಕ್ರಾನಿಕ್ ಸೈ ಸೈನಸೈಟಿಸ್ಗೆ ಕಂಟಿನ್ಯೂಸ್ ಆಗಿ thirteen week to fifteen week, so or larger, ಇನ್ನೂ ಜಾಸ್ತಿ ಆದರೂ ಹಾಕ್ಬೋದು. ಕಂಟಿನ್ಯೂಸ್ ಆಗಿ ಮೆಡಿಸಿನ್ಸ್ಗಳನ್ನು ತಗೋಬೇಕು, ನಾವು ಹೇಳಿದ್ದೆಲ್ಲವನ್ನ ಫಾಲೋ ಮಾಡಬೇಕು. ಇದು ಕಫ ಮತ್ತು ವಾತ ಪ್ರಕೃತಿಯಿಂದ ಬರುವಂತಹ ಕಾಯಿಲೆ ಸೈನಸೈಟಿಸ್. ಅದರ ಜೊತೆಗೆ ನಿಮಗೆ ಕೋಲ್ಡ್ ಆಗುವಂತಹದ್ದನ್ನು ತಡಿಬೇಕು, ಮಳೆನಲ್ಲಿ ಗಾಳಿನಲ್ಲಿ ಓಡಾಡುವಂತಹದ್ದನ್ನು, ತಣ್ಣೀರು ಸ್ನಾನ ಮಾಡುವಂತಹದ್ದನ್ನು, ಸೊ ಆ ವೆದರ್ನ ಕ್ಲೈಮೇಟನ್ನು ನಿಮ್ಮ ನೋಡಿಕೊಂಡು ಅದನ್ನು ನೀವು ಈ ನಿಮಗೆ ಕೋಲ್ಡ್ ಆಗುವಂತಹದ್ದು ಯಾವ್ಯಾವ ಆಹಾರಗಳಿದೆ ಅದನ್ನು ಬಿಡಬೇಕು. ಸೊ ಬಾಡಿನಲ್ಲಿ ಈ ಕಫ ಜಾಸ್ತಿ ಆಗದಾಗೆ, ಪಿತ್ತ ಜಾಸ್ತಿ ಆಗದಾಗೆ ಆಹಾರಗಳನ್ನು ಸೇವಿಸಬೇಕು. ಅದೆಲ್ಲ ನಾನು ಕೆಲವೊಂದು ವಿಡಿಯೋಗಳು ಮಾಡಿದ್ದೀನಿ, ಆ ವಿಡಿಯೋಗಳನ್ನು ನೋಡಿ ಯಾವ್ಯಾವ ಆಹಾರ ಸೇವಿಸಬೇಕು, ಯಾವ್ಯಾವುದನ್ನು ಸೇವಿಸಬಾರ್ದು ಅಂತೇಳಿ. ಅದರ ಜೊತೆಗೆ ನಾನು ಇಷ್ಟು ಏನು ಹೇಳಿದ್ದೀನಿ, ಇದರ ಜೊತೆಗೆ ಆಸನಗಳು, ಪ್ರಾಣಾಯಾಮಗಳು ಅತೀ ಮುಖ್ಯವಾಗಿ ಬೇಕಾಗ್ತದೆ. ಬರೀ ಮೆಡಿಸಿನ್ಸ್ ಅಷ್ಟೇ ತಗೊಂಡ್ರೂ ಸಾಕಾಗೋದಿಲ್ಲ, ಅಥವಾ ನೀವು ನಿಮ್ಮ ಆಹಾರ ಪದ್ಧತಿ ಡಯಟನ್ನು ಫಾಲೋ ಮಾಡದೇ ಇದ್ರೂ ಕೂಡ ಇದು ಕ್ರಾನಿಕ್ ಆಗಿದ್ರೆ ಹಾಗೆ ಇರ್ತದೆ. ಸೊ ಜೊತೆಗೆ ಮೆಡಿಸನ್ಸ್ ತುಂಬ ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟು ಪ್ರಾಣಾಯಾಮಗಳು ಮತ್ತು ಆಸನಗಳು, ಜೊತೆಗೆ ನಿಮ್ಮ ಇಮ್ಯುನಿಟಿ ಸೊ ಬಿಲ್ಡ್ ಮಾಡ್ಕೋಬೇಕಾಗ್ತದೆ. ಅದೇ ಜೊತೆ ನಾನು ಹೇಳಿದ ಹಾಗೆ ನಿಮ್ಮ ಲೈಫ್ ಸ್ಟೈಲ್, ಫುಡ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಈ ಸೈನಸೈಟಿಸಿಂದ ಹೊರಗಡೆ ಬಹುದು ಹೊರಗಡೆ ಬರಬಹುದು. ಸೊ ಎಲ್ಲವನ್ನ ಹೇಳಿರ್ತೀನಿ, ಅದನ್ನು ಫಾಲೋ ಮಾಡೋದು ಬಿಟ್ಬಿಟ್ಟು ಮೆಡಿಸಿನ್ಸ್ಗಳನ್ನು ಸ್ಕಿಪ್ ಮಾಡುವಂತಹದ್ದು. ಒಂದು ತಿಂಗಳು ತಗೊಂಡ್ರೆ ಇನ್ನೆರಡು ತಿಂಗಳು ತಗೊಳ್ಳೋದಿಲ್ಲ, ಒನ್ ಮಂತಲ್ಲಿ ಖಾಲಿ ಮಾಡಿ ಅಂದರೆ ಅದನ್ನು ಖಾಲಿ ಮಾಡೋ ಹಾಗೂ ಖಾಲಿ ಮಾಡೋದಿಲ್ಲ, ತ್ರೀ ಮಂತ್ಸು ಟೂ ಮಂತ್ಸ್ ಬಿಟ್ಕೊಂಡು ಬರೋದು. ಮತ್ತು ಪದೇ ಪದೇ ಏನೇನು ತಗೋಬೇಕು, ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ನನಗೆ ಮೂಗು ಕಟ್ಕೋತಿದೆ, ನನಗೆ ಭಯ ಆಗ್ತಿದೆ, ನನಗೆ ಆತಂಕ ಆಗ್ತಿದೆ, ಗಾಬರಿ ಆಗ್ತಿದೆ, ಸೊ ನನಗೆ ಉಸಿರಾಟಕ್ಕೆ ಸಮಸ್ಯೆ ಆಗ್ತಾ ಇದೆ, ನನಗೆ ಕೈಕಾಲು ನಡುಗ್ತಾ ಇದೆ, ಬರೀ ನೀವು ಸಿಂಪ್ಟಮ್ಸ್ಗಳನ್ನು ಹೇಳ್ತಾ ಇದ್ರೆ ನಿಮ್ಮ ಕಾಯಿಲೆ ಹುಷಾರಾಗೋದಿಲ್ಲ. ನನಗೂ ಕೇಳಿ ಕೇಳಿ ಬೇಜಾರಾಗೋಗಿರುತ್ತೆ, ಎಲ್ಲರಿಗೂ ಅಲ್ಲ, ಕೆಲವೊಂದು ಪೇಷೆಂಟ್ಗಳು ಇದ್ದಾರೆ ನನ್ನ ಪೇಷೆಂಟ್ಗಳು, ಅವ್ರಿಗೆ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಆ ಥರ ಮಾಡೋದನ್ನು ಬಿಟ್ಟು ಸರಿಯಾಗಿ ಮೆಡಿಸಿನ್ಸನ್ನು ತಗೊಳ್ಳಿ, ಪ್ರಾಣಾಯಾಮಗಳನ್ನು ಮಾಡಿ, ಆಸನಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಅದೇ ಜೊತೆ ಪಂಚಕರ್ಮವನ್ನು ತಗೊಳ್ಳಿ. ಸೊ ನಿಮ್ಗೆ ಏನೇನು ಡಯಟ್ಗಳನ್ನು ಹೇಳಿದ್ದೀನಿ ಅದನ್ನು ಫಾಲೋ ಮಾಡಿ. ಸೊ ಮನೆಯಲ್ಲಿ ಏನೇನು ಮಾಡ್ಕೋಬೋದು ಅದನ್ನು ಮಾಡ್ಕೊಳ್ಳೋದು ಬಿಟ್ಟು ಸುಮ್ಮನೆ ನೀವು ನನಗೆ ಆ ತರಹ ಇದೆ, ಈ ಥರ ಇದೆ, ಆ ಥರ ಇದೆ ಅಂತ ಬೆಳಗ್ಗೆ ಸಾಯಂಕಾಲ ಗಂಟ ನೀವು ಫೋನ್ ಮಾಡ್ತಾನೇ ಇದ್ದರೆ ನಿಮಗೆ ಪ್ರಾಬ್ಲಮಿಂದ ಹೊರಗಡೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ನಾನು ನಿಮ್ಮ Doctor kv Mahadev. ನಮ್ಮ contact number double nine four five one two three one two six, Thyagarajanagar, Bengaluru. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಯಾವುದೇ ತರಹದ್ದಿರಬಹುದು, ಸಂಪರ್ಕಿಸಬಹುದು. ಜೊತೆಗೆ ನಿಮಗೆ ನಿಮ್ಮ ಸಮಸ್ಯೆಗಳು, ನಿಮ್ಮ ರಿಪೋರ್ಟ್ಗಳನ್ನು ನೋಡಿಕೊಂಡು ಕೊರಿಯರ್ ಮುಖಾಂತರ ಮೆಡಿಸಿನ್ಸ್ ಕಳಿಸುವಂತಹ ವ್ಯವಸ್ಥೆ ಕೂಡ ಇದೆ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ನೀವು ನಮ್ಮನ್ನು ಸಂಪರ್ಕಿಸೋದಕ್ಕೆ ಯಾವುದೇ ಅಭ್ಯಂತರವಿಲ್ಲ. ನಮ್ಮ contact number double nine four five one two three one two six.